Audio Jungle.
ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಆವರಣದಲ್ಲಿ ಜರುಗಲಿರುವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದ ಅಂಗವಾಗಿ ಸ್ಥಳಕ್ಕೆ ಶಾಸಕರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿದರು. ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ಎಚ್ಕೆ ಸುರೇಶ್ ಕಾರ್ಯಕ್ರಮದ ಪೂರ್ವ ಸಿದ್ಧತೆಯ ವೀಕ್ಷಣೆ ಮಾಡಿದರು. ಕಾರ್ಯಕ್ರಮದ ಯಶಸ್ವಿಗೆ ಸಕಲ ಸಿದ್ಧತೆಗಳನ್ನು ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ವಿಶ್ವವಿಖ್ಯಾತ ಪ್ರವಾಸಿ ತಾಣ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಅಂಗಳದಲ್ಲಿ ಆಚರಿಸುತ್ತಿದ್ದು, ಸಾರ್ವಜನಿಕರು, ಶಾಲಾ ಮಕ್ಕಳು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಆಗಮಿಸಿ ಯೋಗಾಸನ ಪ್ರದರ್ಶನ ನೀಡಲಿದ್ದು, ಇದರಿಂದ ಮಾನಸಿಕವಾಗಿ, ದೈಹಿಕವಾಗಿ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಬೇಕು ಎಂದು ಹೇಳಿದರು. ಅಲ್ಲದೆ ಬಂದಂತಹ ಎಲ್ಲರಿಗೂ ಯಾವುದೇ ರೀತಿಯ ಲೋಪದೋಷಗಳು ಆಗಬಾರದು. ಕೇವಲ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಸಾರ್ವಜನಿಕರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದ ಅವರು, ಸ್ವಚ್ಛತೆಗೆ ಯಾವುದೇ ರೀತಿ ಗರ್ಭದೋಷ ಆಗಬಾರದು. ಅಲ್ಲದೆ ಬಂದಂತಹ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಅಲ್ಲದೆ ಅಂದು ಹಳೆಬೀಡಿನಲ್ಲಿ ಕೇಂದ್ರ ಮಂತ್ರಿಗಳಾದ ವಿ ಸೋಮಣ್ಣ ಅವರು ಯೋಗಾಸನದಲ್ಲಿ ಭಾಗವಹಿಸುತ್ತಿರುವುದರಿಂದ ನಾವು ಸಹ ಅಲ್ಲಿಗೆ ತೆರಳುವ ಉದ್ದೇಶದಿಂದ ಬೆಳಗ್ಗೆ 7 ಗಂಟೆಗೆ ಸರಿಯಾಗಿ ಯೋಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಗಮಿಸುವ ಶಾಲಾ ಮಕ್ಕಳಿಗೆ ಉಪಹಾರ ಮತ್ತು ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯ ಒದಗಿಸಲಾಗುವುದೆಂದು ಹೇಳಿದರು.
ನಿಂತ್ಕೊಂಡು ತಿಂಡಿದು ಇದ್ರದ್ದೆಲ್ಲ ವ್ಯವಸ್ಥೆ ಮಾಡಿಸಿದ್ದು. ಈ ಸಲ ನೀವು ಒಂದು ಸ್ವಲ್ಪ ಜವಾಬ್ದಾರಿ ತಗೋಬೇಕಾಗುತ್ತೆ ಸರ್. ನೀವೆಲ್ಲ ಜವಾಬ್ದಾರಿ ತಗೋಬೇಕಾಗುತ್ತೆ. ಯಾಕೆಂದ್ರೆ ನಾನು ಇಲ್ಲಿರೋಕ್ಕಾಗಲ್ಲ, ಇದ್ದಾಗ ಅಲ್ಲಿ ಇದು ಮಾಡಬೇಕಾಗುತ್ತೆ.
ಪ್ರೋಟೋಕಾಲ್ ಇರಲೇಬೇಕದು.
ಹಂಗಾಗಿ ದಯವಿಟ್ಟು ನೀವು ಇದನ್ನ ನಿಮ್ಮ ನಿಮ್ಮ ಕೆಲಸ ಅಂತ ತಿಳ್ಕೊಂಡು ನೀವು ಮಾಡಬೇಕು.
ನೀವು ಮೇಡಮ್ ಅವರೆಲ್ಲ ಇರಲೇಬೇಕು.
ನೀನು ಅಷ್ಟೇ ಅಪ್ಪ, ವ್ಯವಸ್ಥೆ ಹೆಂಗಿದೆ ನೋಡ್ಕೊಂಡು ಮಿಕ್ಕಿದ್ರೆ ಮಧ್ಯಾಹ್ನಕ್ಕೆ ಇದಕ್ಕಾಗುತ್ತೆ, ಏನು ತೊಂದರೆ ಆಗಲ್ಲ. ಬಟ್ ಮಕ್ಳುಗಳು ಇನ್ ಟೈಮ್ಗೆ ಹೋಗೋದ್ರಿಂದ ಯಾವುದೇ ಸಮಸ್ಯೆಗಳಾಗ್ದಂಗೆ ನೋಡ್ಕೊಂಡು ಅದನ್ನ ಇದು ಮಾಡಬೇಕು. ಎಲ್ಲೂ
1,000 ಜನ ಎಕ್ಸ್ಪೆಕ್ಟೇಷನ್ ಇದೆ ಸರ್, ಸ್ಟೂಡೆಂಟ್ಸ್.
ಹಾಂ,
1,000 ಜನ.
ಸರ್, ಈಗ ನಾವು ಆಸನ
ಮೋಸ್ಟ್ಲಿ ಅಲ್ಲೂ ಮಾಡೋಕ್ಕಲ್ಲ, ಇಲ್ಲೂ ಮಾಡೋಕ್ಕಲ್ಲ. ಏನಾಗುತ್ತೆ, 6:45
ಜರ್ನಿ ಆಗುತ್ತೆ ಮೇಡಮ್.
ಹಾ.
ಬಿಡೋಣ. 6 ಬಂದು ಇಲ್ಲಿ ವಿಶ್ ಮಾಡಿ ಪ್ರಾರಂಭ ಮಾಡಿಸೋದು, ಅವ್ರು ಮುಗಿಯೋದ್ರೊಳಗಡೆ ಹೋಗಿ ಅಲ್ಲಿ ಜಾಯ್ನ್ ಆಗೋಣ.
ಸರ್ ನಮಸ್ತೆ.
ನೀನು ಯೋಗ ಡೇ ದಿವಸ ಯೋಗ ಮಾಡಕ್ಕೆ ನಮಗೆ ಯೋಗ ಇಲ್ಲ, ಹಂಗಾಗುತ್ತೆ. ಇಲ್ಲಿ ಎಲ್ಲೊಂದು.
ಒಂದ್ ಮೆಡಿಟೇಷನ್ ಆದ್ರೂ ಮಾಡೋಣ ಸರ್, ಒಂದ್ 5.
ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಎಂ ಮಮತಾ, ಪುರಸಭಾ ಮುಖ್ಯಾಧಿಕಾರಿ ಬಸವರಾಜ್ ಕಟ್ಟಪ್ಪ ಸಿಗ್ಗಾವಿ, ಪತ್ರಕರ್ತರ ಸಂಘದ ಅಧ್ಯಕ್ಷ ರಘುನಾಥ್, ವೈದ್ಯಾಧಿಕಾರಿ ಡಾಕ್ಟರ್ ವಿಜಯ್, ಆರೋಗ್ಯಾಧಿಕಾರಿ ಲೋಹಿತ್, ಯೋಗಪಟು ರಾಘವೇಂದ್ರ ಗುಪ್ತಾ, ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿ ಯೋಗೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಗಣೇಶ್, TV 46 news Kannada, Belur.